ಮಹಾಕುಂಭಮೇಳದ ಹೆಸರಲ್ಲಿ ನಡೀತಿದೆಯಾ ದೊಡ್ಡ ಮೋಸ? ಮಹಾಕುಂಭದ ಹೆಸರಲ್ಲಿ ರಾಜಕಾರಣಿಗಳು ಹೇಳಿದ್ರ ಮಹಾ ಸುಳ್ಳು. ಆ ಭಯಾನಕ ಸುಳ್ಳಿನಿಂದ ಜನರ ಧಾರ್ಮಿಕ ಭಾವನೆಗಳಿಗೆ ಪೆಟ್ಟು. ಇದು ನೂರ ನಲವತ್ತ ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವ ಮಹಾಕುಂಭಮೇಳ ಅಲ್ವಾ? ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುತ್ತಿರುವ ಮಹಾಕುಂಭಮೇಳನ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನಡೆದಿರುವುದು ನೂರ ನಲವತ್ತ ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವ ಮಹಾಕುಂಭ ಅಲ್ವಾ? ಪ್ರಯಾಗ್ರಾಜ್ ಜಿಲ್ಲಾಡಳಿತದ ದಾಖಲೆಯಲ್ಲಿ ದಾಖಲಾಗಿದ್ದೇನು? ಹಾಗಾದ್ರೆ ಜನರಿಗೆ ಈ ಸುಳ್ಳು ಹೇಳಿದ್ದು ಮಾಧ್ಯಮಗಳ ಅಥವಾ ಯುಪಿ ಸರ್ಕಾರವೇ ಮುಂಬರುವ ಚುನಾವಣೆಯ ರಾಜಕೀಯ ಲಾಭಕ್ಕೆ ಹಿಂದೂಗಳ ದಾರಿ ತಪ್ಪಿಸಿತಾ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹುಡುಕೋ ಮುನ್ನ ಮೊದಲಿಗೆ ನಾವು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಜಿಲ್ಲಾಡಳಿತ ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿರುವ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನಡೆದಿರುವ ಮಹಾಕುಂಭ ಮೇಳದ ಸಾಕ್ಷ್ಯಚಿತ್ರವನ್ನೊಮ್ಮೆ ನೋಡಿ. ಅದರಲ್ಲಿ ಹೇಳಿರುವ ಅಂಶವೊಂದನ್ನ ಕಿವಿಗೊಟ್ಟು ಕೇಳಿ.
इस वर्ष प्रयाग में महाकुंभ का महत्व विशेष था, क्योंकि ज्योतिष के अनुसार नक्षत्रों और राशियों का ऐसा संगम एक सौ चवालीस साल के बाद लगा था। इस वर्ष प्रयाग में महाकुंभ का महत्व विशेष था, क्योंकि ज्योतिष के अनुसार नक्षत्रों और राशियों का ऐसा संगम एक सौ चवालीस साल के बाद लगा था।
ಈ ಡಾಕ್ಯುಮೆಂಟರಿಯಲ್ಲಿ ಯುಪಿ ಸರ್ಕಾರ ಸ್ಪಷ್ಟವಾಗಿ ಹೇಳುತ್ತೆ, ಇದು ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನಡೆದಿರುವುದು ನೂರ ನಲವತ್ತ ನಾಲ್ಕು ವರ್ಷಕ್ಕೊಮ್ಮೆ ಬರುವ ಅತ್ಯಂತ ವಿಶಿಷ್ಟ ವಿಶೇಷವಾಗಿರುವ ಮಹಾಕುಂಭಮೇಳ ಎಂದು. ಇನ್ನು ವಿದೇಶಿ ಪತ್ರಿಕೆಗಳಲ್ಲಿ, ಭಾರತೀಯ ಪತ್ರಿಕೆಗಳಲ್ಲೂ ಪ್ರಕಟವಾಗಿರುವ ವರದಿಗಳನ್ನೊಮ್ಮೆ ನೋಡಿ. ಇದರಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿದೆ, ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನಡೆದಿರುವುದು ನೂರ ನಲವತ್ತ ನಾಲ್ಕು ವರ್ಷಗಳಿಗೊಮ್ಮೆ ಬರುವ ಮಹಾಕುಂಭಮೇಳ ಅಂತ. ಹಾಗಾದ್ರೆ ಪ್ರಯಾಗ್ರಾಜಲ್ಲಿ ಈಗ ನಡೆಯುತ್ತಿರುವುದು ನೂರ ನಲವತ್ತ ನಾಲ್ಕು ವರ್ಷಕ್ಕೊಮ್ಮೆ ನಡೆಯುತ್ತಿರುವ ಮಹಾಕುಂಭಮೇಳ ಅಲ್ಲ ಅಂತಾಯ್ತು. ಬದಲಾಗಿ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವ ಮಹಾಕುಂಭಮೇಳ ಅಂತ ದಾಖಲೆಗಳು ಹೇಳುತ್ತಿವೆ. ಹಾಗಾದ್ರೆ ಇಂಥ ಒಂದು ಮಹಾಸುಳ್ಳು ಹೇಳಿದ್ದು ಯಾರು? ಆ ಮೂಲಕ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಕೊಟ್ಟಿದ್ದು ಯಾರು? ಇಂಥ ಮಹಾಸುಳ್ಳು ಹೇಳಿ ಮಹಾ ದುರಂತಕ್ಕೆ ಕಾರಣ ಆಗಿದ್ದು ಯಾರು? ಮಾಧ್ಯಮಗಳ, ಕೇಂದ್ರ ಸರ್ಕಾರನ, ಯುಪಿಯಲ್ಲಿರುವ ಯೋಗಿ ಆದಿತ್ಯನಾಥ ನೇತೃತ್ವದ ಸರ್ಕಾರನ? ಈ ಮಹಾ ಸುಳ್ಳು ಹೇಳಿರೋದು ಮಾಧ್ಯಮಗಳ. ಇಂಥ ಅನುಮಾನ ಯಾಕೆ ಮೂಡುತ್ತೆ ಅಂದ್ರೆ, ನಾವು ಉತ್ತರ ಪ್ರದೇಶ ಸರ್ಕಾರದ ಅಧಿಕೃತ ವೆಬ್ಸೈಟ್ ನೋಡಿದ್ರೆ ಅದರಲ್ಲಿ ಮಹಾಕುಂಭಮೇಳ ಅಂತ ಇದೆ ಹೊರತು ನೂರ ನಲವತ್ತ ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವ ಮಹಾಕುಂಭಮೇಳ ನಡೆಯುತ್ತಿದೆ ಅಂತ ಹೇಳಿಲ್ಲ. ಅಲ್ಲದೆ ಪ್ರಯಾಗ್ರಾಜ್ ಜಿಲ್ಲಾಡಳಿತದ ವೆಬ್ಸೈಟ್ನಲ್ಲೂ ಈ ಮಾಹಿತಿ ಇಲ್ಲ. ಹಾಗಾದ್ರೆ ಮಾಧ್ಯಮದವರೇ ಇಂಥದ್ದೊಂದು ಮಹಾ ಸುಳ್ಳು ಹೇಳಿ ಜನರ ದಾರಿ ತಪ್ಪಿಸಿದ್ರ? ಮಹಾಕುಂಭಮೇಳದ ಬಗ್ಗೆ ಇಲ್ಲ ಸಲ್ಲದ ವರದಿ ಮಾಡಿ ಅದಕ್ಕೆ ಬಣ್ಣ ಕಟ್ಟಿ ಸುದ್ದಿಯನ್ನ ಹರಡಿದ್ರ? ಮಹಾಕುಂಭಮೇಳಕ್ಕೆ ಬಂದ ಹೆಚ್ಚಿನವರು ಮಾಧ್ಯಮಗಳ ವರದಿ ನೋಡಿ ಇದು ನೂರ ನಲವತ್ತ ನಾಲ್ಕು ವರ್ಷಕ್ಕೊಮ್ಮೆ ಬರುವ ಕುಂಭಮೇಳ ಅಂತಲೇ ಭಾವಿಸಿ ಇಂಥ ಅದ್ಭುತ ಕ್ಷಣ ತಮ್ಮದಾಗಿಸಿಕೊಳ್ಬೇಕು ಅಂತ ಪ್ರಯಾಗ್ರಾಜ್ಗೆ ಧಾವಿಸಿದ್ದಾರೆ. ಇದು ಹಿಂದೂಗಳ ಭಾವನೆಗಳ ಜೊತೆ ಚೆಲ್ಲಾಟ ಆಡಿದ್ದಲ್ವಾ? ಮಾಧ್ಯಮಗಳು ಈ ರೀತಿ ಸುಳ್ಳು ಹೇಳಿರುವುದರ ಹಿಂದೆ ಒಂದು ದೊಡ್ಡ ರಾಜಕೀಯ ಷಡ್ಯಂತ್ರ ಇದೆಯಾ? ಮುಂದಿನ ವರ್ಷ ಉತ್ತರ ಪ್ರದೇಶದಲ್ಲಿ ನಡೆಯುವ ಚುನಾವಣೆ ಮೇಲೆ ಕಣ್ಣಿಟ್ಟು ಜನರಿಗೆ ಸುಳ್ಳು ಹೇಳಲಾಯ್ತಾ? ಸರ್ಕಾರ ಮಹಾಕುಂಭ ಮೇಳಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಜನರ ತೆರಿಗೆ ಹಣದ ಸಾವಿರಾರು ಕೋಟಿ ಅನುದಾನ ಪಡೆದು ಅದರಲ್ಲಿ ಅರ್ಧದಷ್ಟು ಖರ್ಚು ಮಾಡದೆ ಉಳಿದಿದ್ದನ್ನ ಚುನಾವಣೆಗೆ ಅನಾಮತ್ತಾಗಿ ದೋಚಲು ಮಾಡಿದ ತಂತ್ರನ ಅನ್ನೋ ಅನುಮಾನ ಈಗ ಹೆಚ್ಚಿನವರನ್ನ ಕಾಡಲಾರಂಭಿಸಿದೆ. ಯಾಕಂದ್ರೆ ಇಂಥ ಮಹಾ ಸುಳ್ಳುಗಳು ಸಣ್ಣ ಪುಟ್ಟ ಮಾಧ್ಯಮಗಳಲ್ಲಿ ಅಲ್ಲ, ಬದಲಾಗಿ ನ್ಯಾಷನಲ್ ಚಾನೆಲ್ಗಳೂ ಹೇಳುತ್ತಿವೆ, ಅದನ್ನು ಇಂದೂ ಹೇಳುತ್ತಿವೆ. ಆದರೆ ಇದನ್ನು ತಡೆಯುವ ಪ್ರಯತ್ನವನ್ನು ಕೇಂದ್ರ ಸರ್ಕಾರವಾಗಲಿ ಯು ಪಿ ಸರ್ಕಾರವಾಗಲಿ ಮಾಡುತ್ತಿಲ್ಲ. ಯಾಕಂದ್ರೆ ಇವರಿಗೆ ಗೊತ್ತಿದ್ದೇ ಇಂಥ ಸುಳ್ಳುಗಳನ್ನ ಬಿತ್ತರಿಸಲಾಗುತ್ತಿದೆಯಾ ಅನ್ನೋ ಪ್ರಶ್ನೆ ಜನರನ್ನ ಕಾಡ್ತಿದೆ. ಅಷ್ಟು ಮಾತ್ರವಲ್ಲದೆ ಮಹಾಕುಂಭಮೇಳದಲ್ಲಿ ನಡೆದ ಕಾಲ್ತುಳಿತದ ದುರಂತವನ್ನು ಕೆಲ ಪ್ರಮುಖ ಮಾಧ್ಯಮಗಳು ವರದಿ ಮಾಡಿರುವ ರೀತಿಗೆ ತೀವ್ರ ಖಂಡನೆ ವ್ಯಕ್ತವಾಗಿವೆ. ಮಾಧ್ಯಮಗಳು ಪ್ರಯಾಗ್ರಾಜ್ ದುರಂತದ ಸತ್ಯಾಂಶವನ್ನು ಮುಚ್ಚಿಡುವ ಪ್ರಯತ್ನ ಮಾಡಿವೆ. ಸತ್ಯ ಹೇಳಲು ಹೋದ ವರದಿಗಾರರನ್ನು ತಡೆದು ಅವರ ಮೇಲೆ ಹಲ್ಲೆ ಮಾಡುವ ಪ್ರಯತ್ನಗಳು ನಡೆದಿವೆ. ಅಷ್ಟೇ ಅಲ್ಲ, ಅಲ್ಲಿ ಸತ್ತವರೆಷ್ಟು ಮಂದಿ ಅನ್ನೋ ಸತ್ಯವನ್ನು ಯುಪಿ ಸರ್ಕಾರ ಸರಿಯಾಗಿ ಹೇಳದೆ ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯುಂಟು ಮಾಡಿದೆ. ಅಲ್ಲದೆ ಸತ್ತ ಹಿಂದೂಗಳಿಗೆ ಅವಮಾನ ಮಾಡಿದ್ದಾರೆ ಅನ್ನೋದು ಸ್ವತಃ ಸ್ವಾಮೀಜಿಗಳೇ ಆರೋಪಿಸಿದ್ದಾರೆ. ಅದೇನೇ ಇರಲಿ ಸ್ನೇಹಿತರೆ, ಮಹಾಕುಂಭಮೇಳದಂಥ ಪ್ರಮುಖ ಧಾರ್ಮಿಕ ಆಚರಣೆಯಲ್ಲೂ ತಂತ್ರ ಕುತಂತ್ರಗಳನ್ನು ಮಾಡುತ್ತಿರುವುದು ನಿಜವಾಗ್ಲೂ ಖಂಡನೀಯ. ಹಿಂದೂಗಳ ಪವಿತ್ರ ಧಾರ್ಮಿಕ ಭಾವನೆಗಳು ರಾಜಕೀಯದ ಸರಕಾಗಬಾರದು. ಈ ರೀತಿ ಧಾರ್ಮಿಕ ಭಾವನೆಗಳನ್ನ ಬಂಡವಾಳ ಮಾಡಿ ರಾಜಕೀಯ ಮಾಡುವವರು ಯಾವತ್ತೂ ಜನರ ನಿಜವಾದ ಹಿತಚಿಂತಕರಾಗಲು ಸಾಧ್ಯವೇ ಇಲ್ಲ. ಇದನ್ನು ಜನರು ಅರಿತುಕೊಂಡ್ರೆ ಇಂಥ ಸುಳ್ಳುಗಳು ಅದರಿಂದಾಗುವ ಅನಾಹುತಗಳನ್ನು ತಪ್ಪಿಸಬಹುದು. Soujanya, Vijaya Times, Bengaluru.